ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಜಿಲ್ಲಾ ಹಾಲು ಒಕ್ಕೂಟಕ್ಕೆ ರೈತರು ಪ್ರತಿನಿತ್ಯ 10 ಲಕ್ಷ ಲೀಟರ್ ಹಾಲು ಸರಬರಾಜು ಮಾಡುತ್ತಿದ್ದು, ಇದರಲ್ಲಿ 4.5 ಲಕ್ಷ ಲೀಟರ್ ಹಾಲು ಮಾತ್ರವೇ ಮಾರಾಟವಾಗುತ್ತಿದೆ ಎಂದು ಮೈಮೂಲ್ ಅಧ್ಯಕ್ಷ ಆರ್. ಚೆಲುವರಾಜು ಅವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ದೊಡ್ಡ ಮುಗುಲಗೂಡು ಗ್ರಾಮದಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಮೈಸೂರು ಜಿಲ್ಲಾ ಹಾಲು ಒಕ್ಕೂಟವು ರೈತರ ನಂಬಿಕಸ್ಥ ಒಕ್ಕೂಟವಾಗಿದ್ದು, ಒಕ್ಕೂಟಕ್ಕೆ ರೈತರು ಪ್ರತಿನಿತ್ಯ 10 ಲಕ್ಷ ಲೀಟರ್ ಹಾಲನ್ನು ಸರಬರಾಜು ಮಾಡುತ್ತಿದ್ದಾರೆ. ಈ ಪೈಕಿ 4.5 ಲಕ್ಷ ಲೀಟರ್ ಹಾಲು ಮಾತ್ರವೇ ಮಾರಾಟವಾಗುತ್ತಿದೆ. ಆದರೂ ರೈತರು ಎಷ್ಟು ಹಾಲು ಸರಬರಾಜು ಮಾಡಿದರೂ ಅದನ್ನು ನಿರಾಕರಿಸದೆ ಅವರಿಂದ ಹಾಲು ಪಡೆದು ಸಮಯಕ್ಕೆ ಸರಿಯಾಗಿ ಬಟವಾಡೆ ಮಾಡಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು. ಈ ವೇಳೆ ಮೈಮೂಲ್ ನಿರ್ದೇಶಕ ಓಂ ಪ್ರಕಾಶ್, ಡೈರಿ ಅಧ್ಯಕ್ಷ ಡಿ.ಕೆ.ಸತೀಶ್, ಉಪಾಧ್ಯಕ್ಷ ಡಿ.ಎಂ.ಹರೀಶ್, ಮೈಮೂಲ್ ಮಾರ್ಗ ವಿಸ್ತರಣಾಧಿಕಾರಿ ಆರ್.ಪ್ರಮೋದ್, ದಿವ್ಯಶ್ರೀ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಿ.ಎಲ್.ಗುರುಪ್ರಸಾದ್ ಸೇರಿದಂತೆ ಗ್ರಾಮಸ್ಥರು, ಷೇರುದಾರರು ಹಾಜರಿದ್ದರು.
ದಿನವಾಯಿ 2400 ಲೀಟರ್ ಹೆಚ್ಚಿಪ್ಪು ಹಾಲನ್ನ ಕೊಡ್ತೀರಿ. ಅದೇ ರೀತಿ ಒಕ್ಕೂಟದ ಯಾವುದೇ ಸವಲತ್ತುಗಳಿದ್ರು ಇಡೀ ಊರಿನ ಎಲ್ಲಾ ಮುಖಂಡರುಗಳು, ಎಲ್ಲಾ ಪಕ್ಷದ ಎಲ್ಲಾ ಜಾತಿಯ ಲೀಡರ್ಗಳು ಬಂದು ನಮ್ಮ ಒಕ್ಕೂಟದಲ್ಲಿ ಎಲ್ಲ ಯಾರೇ ಅಧ್ಯಕ್ಷರಾದ್ರು ಸವಲತ್ತುಗಳನ್ನು ತಗೊಂಡ್ಬಂದಿದ್ದಾರೆ. ಅದಕ್ಕೋಸ್ಕರ ನಿಮ್ಗೆಲ್ರಿಗೂ ಅಭಿನಂದನೆಗಳು. BMC ಆಗ್ಬೇಕಾದಿರ್ಬೋದು, ಇನ್ನೊಂದು ಏನೇ ಆಗ್ಬೋದು, ಅಥವಾ ರಬ್ಬರ್ ಮ್ಯಾಟ್ ಇರ್ಬೋದು, ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ಕ್ಯಾಟ್ಲ್ ಫೀಡ್ ಒಂದು ಲೋಡು ಪ್ರತಿ ತಿಂಗಳು ಇಲ್ಲಿಗೆ ಕೊಡೋ ಕಾರ್ಯಕ್ರಮ. ನಾವು ಯಾವುದೇ ಇದ್ರು ಫಸ್ಟ್ ಮುಳುಗೋಡಿನ ಶುರು ಮಾಡಿ ಅಂತೀವಿ. ಮುಂದೆ ಎಷ್ಟೇ ಕಡಿಮೆ ಆದ್ರೆ ಈಗ ಒಂದು ಮ್ಯಾಟ್ಗಳು ನಾವು ಒಂದು 21,000 ತರಿಸಿದ್ವಿ. ಶಾರ್ಟೇಜ್ ಅಂತ ನಿಮ್ಮ ಸೆಕ್ರೆಟರಿ ಹೇಳಿದ್ರೆ ಒಂದು 60 ಕೊಟ್ಟಿದ್ದೀವಿ. ಇನ್ನೊಂದು ಬ್ಯಾಚು ಈಗ ಪುನಃ ಟೆಂಡರ್ ಮಾಡಬೇಕು. ಟೆಂಡರ್ ಮಾಡಿದಾಗ ಮತ್ತೆ ಒಂದು ಕೊಡುವಂತ ವ್ಯವಸ್ಥೆನ ಅಧ್ಯಕ್ಷರು ನಾವು ಸೇರಿ ಮಾಡ್ತೀವಿ. ನಾವು ಯಾವುದೇ ವಿಚಾರ ಬಂದ್ರು ದೊಡ್ಡ ಮುಳುಗೋಡಿಗೆ ನಮ್ಮ ಇಡೀ ಹಿರೀಕರು ಇಲ್ಲಿ ತಾಲೂಕ್ ಪಂಚಾಯತಿಯ ಯಾವ್ದಾದ್ರು ಒಂದು ನಮ್ಮ ಹಳೆ ಹಳೆ ತಲೆಗಳು ಧೈರ್ಯಕ್ಕೆ ಅವರೇ ಕೂತ್ಕೊಂಡು ಅದರಲ್ಲಿ ಸರಿ ಅವಿರೋಧ ಆಯ್ಕೆ ಮಾಡಿದ್ರೆ ಮಿರಾಕಲ್ ಅದು. ಅದಕ್ಕೆ ತಮ್ಮ ಎಲ್ಲ ಹಿರಿಯರು ವಂದಿಸಿ, ನಮ್ ಕರೆಸಿ ಒಂದು ಮಾತಾಡೋಕೆ ಅವಕಾಶ ಕೊಟ್ಟು ನಮ್ಗೆ ವಂದಿಸಿ, ಬಾಕಿ ವಿಚಾರಗಳು ಮುಂದಿನ ಒಕ್ಕೂಟದ ಯಾವ ರೂಪುರೇಷೆಗಳನ್ನು ನಮ್ಮ ಅಧ್ಯಕ್ಷರು ಹೇಳ್ತಾರೆ ಅಂತ ಹೇಳ್ತಾ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
ನಾವು ಎಷ್ಟೇ ಕೆಲಸದ ಒತ್ತಡ ಇದ್ರೂ ಕೂಡ ಅದನ್ನ ಬದಿಗೊಟ್ಟು ಪ್ರತಿಯೊಂದು ಹಂತದಲ್ಲೂ ಕೂಡ ದೊಡ್ಡಮುಲ್ಗೋಡು ಅಂತ ಬಂದಾಗ ನಮ್ಮ ಒಕ್ಕೂಟದಿಂದ ಸಿಗ್ತಕ್ಕಂಥ ಸವಲತ್ತುಗಳಿಂದ ಹಿಡಿದು ವೈಯಕ್ತಿಕವಾಗಿ ಕೂಡ ನಾವು ಯಾವತ್ತೂ ದೊಡ್ಡಮುಲಗೂಡು ಗ್ರಾಮದ ಜೊತೆಲಿ ಇರಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ನಮ್ಮ ಒಕ್ಕೂಟದ ಈಗಾಗಲೇ ಅನೇಕ ನಿಮ್ಮ ಕಟ್ಟಡ ಬಿಲ್ಡಿಂಗ್ ಮೇಲ್ಗಡೆ ಸಭಾಂಗಣದ ವಿಚಾರವಾಗಿರ್ಬೋದು, ಮತ್ತೆ ಈಗಾಗಲೇ ನಾವು ಪ್ರಾರಂಭ ಮಾಡಿರ್ತಕ್ಕಂತಹ ಮ್ಯಾಟ್ಗಳು ಕೂಡ ಈಗಾಗಲೇ ಒಂದು ರೌಂಡ್ ಬಂದಿದೆ. ಈಗ ಎಷ್ಟು ಬಂದಿದೆ? ಈಗ 60 ಬಂದಿದೆ. ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಮತ್ತೆ ಮುಂದಿನ ತಿಂಗಳಿಂದ ಚಾಪ್ ಕಟ್ರು ಕೂಡ ಸಿಗುತ್ತೆ. ಚಾಪ್ ಕಟ್ರನ್ನು ಕೂಡ 50% ಅನುದಾನದಲ್ಲಿ ಅದನ್ನು ಕೂಡ ಕೊಡುವಂಥದ್ದನ್ನು ನಾವು ಮಾಡ್ತೀವಿ. ಪ್ರತಿ ರೈತರುಗಳ ಕಷ್ಟ, ಒಂದು ಲೀಟ್ರು ಹಾಲನ್ನ ಕರಿಬೇಕಾದ್ರೆ ಏನ್ ಕಷ್ಟ ಇದೆ, ಆ ರೈತರು ತಮ್ಮ ಮನೆಗೂ ಕೂಡ ಎಲ್ಲೋ ಒಂದು ಅರ್ಧ ಲೀಟ್ರ್ ಹಾಲನ್ನ ಇಟ್ಕೊಂಡ್ರೆ ನಮ್ಮ ಪ್ರತಿ ವಾರದ ಬಟವಾಡೆ ಕಡಿಮೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮನೆಗೂ ಇಡ್ದಾನೆ ಎಷ್ಟೋ ರೈತರು ಅದನ್ನ ಡೈರಿಗೆ ತಂದು ಹಾಕ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ದೀವಿ. ಹಾಗಾಗಿ ರೈತರು ಕೂಡ ಒಂದು ಒಳ್ಳೆ ಗುಣಮಟ್ಟದ ಹಾಲನ್ನ ಸಂಘಕ್ಕೆ ಸರಬರಾಜು ಮಾಡಿ ಸಂಘದ ಅಭಿವೃದ್ಧಿ, ಒಕ್ಕೂಟದ ಅಭಿವೃದ್ಧಿಗೂ ಕೂಡ ರೈತರು ಕೂಡ ಸಹಕರಿಸಬೇಕು. ಯಾರೋ ಕೆಲವೇ ಮಂದಿ ಮಾಡ್ತಕ್ಕಂಥ ಒಂದು ವಿಚಾರವಾಗಿ ಎಲ್ಲ ರೈತರು ಕೂಡ ತಲೆ ತಗ್ಗಿಸ್ತಕ್ಕಂಥದ್ದು ಆಗ್ಬಾರ್ದು. ಎಲ್ಲರೂ ಯಾರೇ ಒಬ್ಬ ಏನ ಒಂದು ಗುಣಮಟ್ಟದ ಹಾಲನ್ನ ಕೊಡೋದಿಲ್ವಂತವ್ರು ನೀವೆಲ್ಲರೂ ಒಗ್ಗಟ್ಟಾಗಿ ಅದನ್ನ ನಿರಾಕರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನೀವು ಕೂಡ ನಿರ್ದೇಶಕರುಗಳನ್ನ ಆಯ್ಕೆ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಯಾವುದೇ ರಾಜಕೀಯವನ್ನ ಬೆರೆಸದೆ ಪಕ್ಷಾತೀತವಾಗಿ ಯಾರು ಯಾವುದೇ ಒಂದು ತಮ್ಮ ಸ್ವಂತ ಇಚ್ಛೆ ಇಲ್ಲದೆ ಒಂದು ಒಕ್ಕೂಟದ ಒಂದು ಸಂಘದ ಅಭಿವೃದ್ಧಿಯ ರೈತರ ಪರವಾಗಿ ಆಲೋಚನೆ ಮಾಡ್ತಕ್ಕಂಥವ್ರನ್ನ ನೀವು ಕೂಡ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದೀರಿ. ಇವತ್ತು ಎಲ್ಲರೂ ಸೇರಿಸಿ ಒಂದು ಒಳ್ಳೆ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಸಂಘಕ್ಕೆ 8 ಲಕ್ಷ ರೂಪಾಯಿ ಆದಾಯ ಬಂದಿದೆ. ಹಾಗೂ ಸಂಘದಲ್ಲಿ ಆದಾಯ ತಂದಿರ್ತಕ್ಕಂಥ ತರಬೇಕು ಅಂತ ಹೇಳಿದ್ರೆ ರೈತರು ಕೂಡ ಅವ್ರಿಗೆ ಬೆಂಬಲವಾಗಿ ನಿಲ್ಬೇಕು. ಈಗಾಗಲೇ ನಮ್ಮ ಒಕ್ಕೂಟದಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಾಲಿನ ದರವನ್ನು ಏನಾದರೂ ಕೊಡ್ತಾ ಇದ್ರೆ ಅದು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ. ಸರಿಸುಮಾರು ಇವತ್ತು 10 ಲಕ್ಷ ಲೀಟರ್ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಶೇಖರಣೆ ಆಗ್ತಾ ಇರ್ತಕ್ಕಂಥದ್ದು.
ಆದ್ರೂ ನಮ್ಮಲ್ಲಿ ಮಾರಾಟ ಆಗುವಂತ ಹಾಲು ಕೇವಲ 4.5 ಲಕ್ಷ ಲೀಟರ್ ಮಾತ್ರ. ಆದ್ರೂ ಕೂಡ ನಾವು ಯಾವತ್ತೂ ನಮ್ಮಲ್ಲಿ ಮಾರಾಟ ಆಗ್ತಿರ್ತಕ್ಕಂಥದ್ದು ತುಂಬಾ ಕಡಿಮೆ ಇದೆ ಅಂತ ಹೇಳಿ ಹಾಲಿನ ಕಲೆಕ್ಷನ್ ಮಾಡ್ತಕ್ಕಂಥದ್ದನ್ನ ಯಾವತ್ತೂ ನಿಲ್ಲಿಸಲ್ಲ. ಅದೆಷ್ಟೇ ಹಾಲು ಉತ್ಪಾದನೆ ಆದ್ರೂ ಕೂಡ ಅದನ್ನ ನಾವು ಶೇಖರಣೆ ಮಾಡ್ತೀವಿ. ಸರಿಯಾದ ಸಮಯಕ್ಕೆ ರೈತರಿಗೆ ಬಟವಾಡೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೂಟದ ವತಿಯಿಂದ ಹಾಲಿನ ರೂಪದಲ್ಲಿ ಬೇರೆ ಬೇರೆ ಉತ್ಪನ್ನಗಳನ್ನ ತಯಾರು ಮಾಡಿ ಇನ್ನು ಹೆಚ್ಚು ಹೆಚ್ಚು ರೈತರಿಗೆ ಇನ್ನೂ ಹೆಚ್ಚಿನ ದರವನ್ನು ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೇವೆ. ಈಗ ಅನೇಕ ರೈತರುಗಳು ಪ್ರತಿನಿತ್ಯ ತಾವು ಬೆಳೆ ಬೆಳೀತಕ್ಕಂತಹ ಅನೇಕ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗಲ್ಲ, ಸರಿಯಾದ ಸಮಯಕ್ಕೆ ಹಣ ಸಿಗಲ್ಲ. ಆದ್ರೆ ಆ ಹೈನುಗಾರಿಕೆಯಲ್ಲಿ ಹಂಗಾಗಲ್ಲ. ನೀವೆಷ್ಟೇ ಉತ್ಪಾದನೆ ಮಾಡಿದ್ರೂ ಕೂಡ ಅದನ್ನ ನಾವು ಪರ್ಚೇಸ್ ಮಾಡ್ತೀವಿ, ಸರಿಯಾದ ಸಮಯಕ್ಕೆ ರೈತರಿಗೆ ಬಟವಾಡೆ ಮಾಡ್ತೀವಿ. ಹಾಗಾಗಿ ತಾವೆಲ್ಲ ರೈತರು ಇದೊಂದು ಉಪಕಸುಬನ್ನಾಗಿ ಏನ್ ನೀವು ಅನ್ಕೊಂಡಿದ್ರೆ, ಇದೊಂದು ಉಪಕಸುಬು, ನಾವು ಮಾಡ್ತಕ್ಕಂಥ ವ್ಯವಸಾಯದ ಜೊತೆಗೆ ಒಂದೆರಡು ಹಸು ಕಟ್ಟಬೇಕು, ಮೂರು ಹಸು ಕಟ್ಟಬೇಕು ಅಂತ ಏನು ನಿಮ್ಮ ತಲೆಯಲ್ಲಿದೆ ಅದನ್ನ ತೆಗೆದಾಕಿ ಇದು ಒಂದು ಉದ್ಯಮವಾಗಿ ಬೆಳಿಬೇಕು. ಹೈನುಗಾರಿಕೆ ಒಂದು ಉದ್ಯಮವಾಗಿ ಬೆಳೆಯುವ ರೀತಿಯಲ್ಲಿ ಆ ಒಂದು ಆಲೋಚನೆಯಲ್ಲಿ ನೀವು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಹೈನುಗಾರಿಕೆಯಲ್ಲಿ ತೊಡಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಕರೆದೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾನೆ ಎಲ್ರಿಗೂ ಒಂದು ತಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.